ನಾವಿಲ್ಲಿ ದಿನಕ್ಕೆ ಇನ್ನೂರು ಮುನ್ನೂರು ಐನೂರು ಸಾವಿರ ದುಡಿಯುವಂಥವ್ರೇ ರಾಜರ ಥರ ಜೀವನ ಮಾಡ್ಬೇಕಾದ್ರೆ ನಿಮ್ಗೆ ಯಾಕ್ರ ಮುಂಡ ಮಕ್ಳಿಗೆ ಸಾವಿರಾರು ಕೋಟಿ? ರೈತರಿಗೆ ಹೆಲ್ಪ್ ಆಗುವಂಥ ಕೆಲಸ ಮಾಡಿ. ಇನ್ನು ಜಾಸ್ತಿ ಹೇಳಿದ್ರೆ ನಮಗೇನೆ ಬೇಜಾರಾಯ್ತದೆ, ನಿಮ್ಗೆಲ್ಲ ಅಸಹ್ಯ ಹಿಡಿದ್ಬಿಟ್ಟದ ನಮ್ಗೆ. ದಿನನಿತ್ಯ ಟಿವಿ ನೋಡ್ತು ಅಂತಂದ್ರೆ ಅವ್ರದ್ದು ಭ್ರಷ್ಟಾಚಾರ, ಇವ್ರದ್ದು ಸೈಟ್ ಹಗರಣ, ಅವ್ರದ್ದು ಮೂಡ ಹಗರಣ, ಇನ್ನೊಬ್ರದ್ದು ವಾಲ್ಮೀಕಿ ಹಗರಣ, ಮತ್ತೊಬ್ಬಂದು ಏನೋ ನೂರು ಕೋಟಿ ಆಯ್ತು, ಇನ್ನೊಬ್ರದ್ದು ಐನೂರು ಕೋಟಿ ಹೊಡೆದ್ರು, ಇನ್ಯಾರೋ ಇಡಿಯೋರು ಹಿಡ್ಕೊಂಡು ಹೋದ್ರು, ಇನ್ಯಾರೋ ಆ ಲೋಕಾಯುಕ್ತರು ಬಲಕ್ ಬಿದ್ರು, ಬರೀ ಇದೇ ಆಗ್ಬಿಟ್ಟು. ಇನ್ಯಾರೋ ಪೈಪಲ್ಲಿ ಊತಿದ್ರು, ಇನ್ಯಾರೋ ಚೀಲದಲ್ಲಿ ಊತಿದ್ರು, ಹಾಸಿಗೆ ಅಡಿಲಿ ಮಡಗಿದ್ರು, ಭೂಮಿ ಒಳಗೆ ಹಾಕಿದ್ರು, ಬಾತ್ರೂಮಲ್ಲಿ ಊತಾಕಿದ್ರು ದುಡ್ಡು ಚಿನ್ನ ಒಡವೆ. ಆ ಹೆಂಡತಿ ಹೆಸ್ರಲ್ಲಿ ನೂರು ಕೋಟಿ, ಮಕ್ಳ ಹೆಸ್ರಲ್ಲಿ ಐನೂರು ಕೋಟಿ, ಆಲೆ ಸ್ಕೂಲು ಸಾವಿರಾರು ಕೋಟಿ. ಸ್ಕೂಲೊಂದು ಓಪನ್ ಮಾಡಿರೋದು ಇಪ್ಪತ್ತೈದು ವರ್ಷ. ನಮ್ಕಿಂತ ಚಿಕ್ಕ ಹುಡುಗರಾಗಿರ್ತಾರೆ, ಹೆಣ್ಮಕ್ಳು ಗಂಡ್ಮಕ್ಳು, ರಾಜಕಾರಣಿಗಳ ಮಕ್ಳು, ಅಧಿಕಾರಿಗಳ ಮಕ್ಳು. ಅವ್ರಿಗೆ ನೂರು ಕೋಟಿ ಇನ್ನೂರು ಕೋಟಿ ಇನ್ವೆಸ್ಟ್ ಮಾಡಿ ದೊಡ್ಡ ದೊಡ್ಡ ಸ್ಕೂಲು ಕಾಲೇಜು, ಏನು ಅವ್ರದ್ದು ಕೋಟ್ಯಾಂತರ ರೂಪಾಯಿ ಐಷಾರಾಮಿ ಕಾರ್ಗಳು ಓಡಾಡೋ ಗಂಡು ಮಕ್ಳು ಜೊತೆಲಿ ಹೆಣ್ಮಕ್ಳಿಗೆ, ಕೆಲವ್ರಿಗೆ ಗಂಡು ಮಕ್ಳಿಗೆ ಒಂದು ನಾಲ್ಕಾರು ಹೆಣ್ಮಕ್ಳು, ಯಾವ್ಯಾವ ಪಬ್ಬು ಬಾರು ಎಲ್ಲೆಲ್ಲಿ ಕೇಳ್ತೀರಿ ಅವ್ರದ್ದೇ ಅವ್ರದ್ದೇ ಅವ. ಫುಲ್ ಜಾಲಿ ಮಾಡ್ಕೊಂಡು ಕಾಲ ಕಳೀತಾವ್ರೆ. ನಾವು ನೋಡಿದ್ರೆ ಇಷ್ಟೊತ್ತಲ್ಲಿ ಬಡವ್ರ ಮಕ್ಕಳು ಇಲ್ಲೇ ಸಾಯ್ತಾ ಇದೀವಿ ಇನ್ನೂ ಹೊಲದಲ್ಲಿ. ಹಿಂಗದ ನಮ್ಮ ಪರಿಸ್ಥಿತಿ ನೋಡಿ. ರೈತರ ಪರಿಸ್ಥಿತಿ ಹೆಂಗದ. ಸೌತೆ ಬೀಜ ನೆಟ್ಟಿವಿ, ಆಲೆ ಹುಳಗಳು ಏಳು ಗಂಟೆ ಏಳುವರೆ ಎಂಟು ಗಂಟೆ ಅಷ್ಟರಲ್ಲಿ ಒಂದೊಂದು ಪೈರಿರೋ ಜಾಗಕ್ಕೆ ಕಮ್ಮಿ ಅಂದ್ರೆ ಎಂಟರಿಂದ ಹತ್ತು ಹುಳಗಳು ಬಂದವೆ. ರೈತರು ಬೆಳೆ ಬೆಳೀದಂಗೆ ಮಳೆ ನೋಡಿದ್ರೆ ನೆನೆ ವಿಪರೀತ ಮಳೆ, ಬಿಸಿಲು ಹೆವಿ ಬರ್ತದೆ, ಚಳಿ ಬಂದ್ರೆ ಚಳಿ ಹೆವಿ ಬರ್ತದೆ, ಸಮ್ಟೈಮ್ಸ್ ನೀರಿರಲ್ಲ. ಈ ತರ ಹಗಲು ರಾತ್ರಿ ಅನ್ನೋದಕ್ಕೆ ಕಾರಣದ ಕೆಲವು ಟೈಮ್ ಕರೆಂಟ್ ತೆಗಿತಾರೆ. ಇದರಲ್ಲಿ ಹೆಂಗೋ ಪೈರು ಬೆಳ್ಕೊಂಡು ಒಂದಷ್ಟೋ ಇಷ್ಟ ಕಾಸು ಮಾಡುವ ಅಂತಂದ್ರೆ ಇವಾಗ ಪೈರು ನೆಟ್ಟಿರೋ ಪೈರಿಗೆನೆ ಆಲೆ ಎಂಟತ್ತು ಹುಳಗಳು ಬಂದವೆ. ಇದನ್ನ ಸಾಯ್ಸಕ್ಕೆ ಕಮ್ಮಿ ಅಂದ್ರೆ ಎರಡರಿಂದ ಮೂರ್ ಸಾವಿರ ರೂಪಾಯಿ ಬೇಕು ಒಂದ್ ಎಕರೆಗೆ. ಅದು ಸತ್ರೆ. ಆಕಸ್ಮಿಕ ಏನಾರ ಮಳೆ ಬಂತು ಅಂದ್ರೆ ಅದು ಹೋಯ್ತು ಮಳೆಗೆ. ಈಗ ಎಲ್ಲ ತಾಳುಗಳಿಗೆ ಬೂಸ ಜೊತೆಗೆ ಬೆಲ್ಲ ಇವೆಲ್ಲನೂ ಮಿಕ್ಸ್ ಮಾಡಿ ಮೋನೋಕ್ರೋಟೋಪಸ್ ಅಂತ ಅಂದ್ಬಿಟ್ಟು ಒಂದು ಔಷಧಿನ ಹಾಕಿದೀವಿ ಒಳಗಡೆಗೆ ಸಾಯ್ಲಿ ಅಂತ ಅಂದ್ಬಿಟ್ಟು.
ನೀವೇ ನೋಡಿ.
ಇಲ್ಲ ಹೋದ್ರೆ ಒಂದು ಗಿಡನೂ ಮುಳುಗಲ್ಲ ಅದು ಬೆಳಿಗ್ಗೆ ಅಷ್ಟರಲ್ಲಿ. ನಮ್ಮ ಪರಿಸ್ಥಿತಿ ರೈತರದ್ದು ಈ ಮಟ್ಟಕ್ಕದೆ. ನೀವು ನೋಡಿದ್ರೆ ನೀವು ಅಂತಂದ್ರೆ ಯಾರು ಭ್ರಷ್ಟಾಚಾರ ಮಾಡುವಂಥವ್ರು.
ಬೆಳಿಗ್ಗೆ ಟೈಮೇ ಹತ್ತು ಗಂಟೆಗೆ ಶುರುವಾದ್ರೆ ನಿಮ್ಮದು ಭ್ರಷ್ಟಾಚಾರ ಅನ್ನೋ ಕೆಲಸ ಸಂಜೆ ನೈಟು ಹನ್ನೆರಡು ಗಂಟೆ ಆದರೂ ಆಯಿತು, ಒಂದು ಗಂಟೆ ಆದರೂ ಆಯಿತು, ಕೆಲವ್ರದ್ದು ಬೆಳಗಾನ ಆದರೂ ಆಯಿತು, ಮಾಡ್ತಾನೆ ಇರ್ತೀರಿ ಜನ ದುಡ್ಡ. ನಾವಿಷ್ಟೆಲ್ಲ ಕಷ್ಟಪಟ್ಟು ದುಡಿದು ಇಲ್ಲಿ ಹಾಕಿರೋ ಬಂಡವಾಳ ಎತ್ತಿ ಅದರಲ್ಲಿ ನಾವು ಒಂದಷ್ಟು ಸಂಪಾದನೆ ಮಾಡಿ ಮನೆ ನಡೆಸಿ, ಸಂಸಾರ ನಡೆಸಿ, ಅಪ್ಪ ಅಮ್ಮ ಅಕ್ಕ ತಂಗಿ, ನಾವು ಮದುವೆ ಆಗಿದ್ರೆ ಹೆಂಡ್ತಿ, ಮಕ್ಕಳಾಗಿದ್ರೆ ಮಕ್ಕಳು, ಅವ್ರ ಸ್ಕೂಲು ಕಾಲೇಜು ಇವೆಲ್ಲ ನೋಡ್ಕೋಬೇಕು ಅಂದ್ರೆ ರೈತರ ಶ್ರಮ, ಕಾರ್ಮಿಕ ಶ್ರಮ, ದೀನ ದಲಿತರ ಶ್ರಮಗಳು ಎಷ್ಟೊಂದವೆ. ನೀವು ನೋಡಿದ್ರೆ ಮುಂಡೆ ಮಕ್ಕಳಿಗೆ ಕೂತು ಜಾಗದಲ್ಲಿ ಲಕ್ಷ ಕೋಟಿ, ಹತ್ತು ಕೋಟಿ, ನೂರು ಕೋಟಿ, ಸಾವಿರ ಕೋಟಿ ಲೆಕ್ಕಿಲ್ದನ ಲೂಟಿ ಮಾಡ್ತೀರಿ. ಒಂದು ಜಮೀನು ಮಾಡಿಸ್ಬೇಕು ಅಂತಂದ್ರೆ ನಮ್ಮ ಹೆಸರುಗಳಿಗೆ ಯಾವುದೋ ಪೌತಿ ಖಾತೆ ಇನ್ನೊಂದು ಮತ್ತೊಂದು, ಅದಕ್ಕೆ ಹತ್ತಾರು ಸಾವಿರ ರೂಪಾಯಿ ದುಡ್ಡು ಕೊಡಬೇಕು. ಸರಿಯಾಗಿ ಅಳತೆ ಆಗಿಲ್ಲ ಅಂತಂದ್ರೆ ಅದಕ್ಕೆ ಡಿಮ್ಯಾಂಡ್ ಮಾಡ್ತಾರೆ ಅಧಿಕಾರಿಗಳು. ಅಧಿಕಾರಿಗಳು ತಾನೇ ಏನು ಮಾಡ್ತಾರೆ ಮುಂಡೆ ಮಕ್ಕಳಿಗೆ? ರಾಜಕಾರಣಿಗಳು ನೀವು ಎಲ್ಲರೂ ಅಂತಲ್ಲ, ಕೆಲವರು ಪಾಪ ಅವ್ರ ಹತ್ರ ದುಡ್ಡು ಇಸ್ಕೊಂಡು ಕೆಲ್ಸಕ್ಕೆ ಸೇರಿರ್ತಿದ್ರಿ. ಆ ಮುಂಡತ್ತವೋ ಇಲ್ಲ ಯೋಗ್ಯತೆ ಇದ್ದು ಅರ್ಹತೆ ಇದ್ದು ಕೆಲವ್ರು ಸೇರ್ಕೊಳ್ಳಲ್ಲ, ಹೆಂಗೋ ದುಡ್ಡು ಕೊಟ್ಬಿಟ್ಟು ಸೇರ್ಕೊಂಡಿರ್ತಾರೆ. ಅವರು ನಿಮಗೆ ಕೊಟ್ಟಿರೋ ದುಡ್ಡ ಇನ್ನೇನ್ ಮಾಡೋರು? ಎಲ್ಲ ರೈತರ ಹತ್ರ, ಬಡವ್ರ ಹತ್ರ, ಕಾರ್ಮಿಕರ ಹತ್ರನೇ ದುಡ್ಡು ಎತ್ಬೇಕು. ವಿಧಿ ಇಲ್ಲ, ಕಾರ್ಮಿಕರೆಲ್ಲರೂ ಪ್ರತಿಯೊಂದು ಇಲಾಖೆಗೂ ಹೋಗ್ಬೇಕು. ಅದು ನೀರಾವರಿ ಇಲಾಖೆ, ತೋಟಗಾರಿಕೆ, ಇಲ್ಲ ಕಂದಾಯ ಇಲಾಖೆ, ಇಲ್ಲ ಲೋಕೋಪಯೋಗಿ ಇಲಾಖೆ, ಯಾವ್ದಾದ್ರೂ ಆಗಿಲ್ಲ ಒಂದಕ್ಕೆ ಹೋಗ್ಲೇಬೇಕು ರೈತರು. ಹೋಯ್ತು ಅಂತಂದ್ರೆ ಬೆಲ್ಟೇಟ್ ಹೊಡಿತೀರಿ, ಯಾವ ಜೋಬಲ್ಲಿರೋದು ಉಳ್ಕೊಳ್ಳಲ್ಲ. ಸಾಲ ಮಾಡ್ಕೊಂಬಂದ್ ಕೊಟ್ರೆ ನಿಮ್ಗೇನು, ನಿಮ್ಮ ಹೆಂಡತಿ ಮಕ್ಳು ಸೀರೆ ಉಡಿಸ್ಬೇಕು, ನೀವು ನಿಮ್ಮ ಪಾಡಿಗೆ ನೀವು ಈಸ್ಕತ್ತೀರಿ. ಅದು ಇಷ್ಟ ಆಗಲ್ಲ, ಇಷ್ಟೇ ಬೇಕು ಅಂತ ಡಿಮ್ಯಾಂಡ್ ಮಾಡ್ತೀರಿ, ಇಲ್ಲಾಂದ್ರೆ ಮಾಡ್ಕೊಡಲ್ಲ ಅಂತ ಹತ್ತಾರು ಸಲ ಅಲಸ್ತೀರಿ. ಗೊತ್ತಿರೋರಾದ್ರೆ ಒಂದ್ ಸ್ವಲ್ಪ ಬೇಗ ಮಾಡ್ತೀರಿ, ಗೊತ್ತಿಲ್ಲ ಅಂತಂದ್ರೆ ಅವ್ರ ಕತೆ ಮುಗೀತು. ಐದು ವರ್ಷ ಆದ್ರೂ ಆಯ್ತು, ಹತ್ತು ವರ್ಷ ಆಯ್ತು, ಇಲ್ಲ ಅಂದ್ರೆ ಅವ್ರು ಸತ್ರು ತೀರೋಯ್ತು. ಅವ್ರ ಹೆಸರುಗಳಿಗೆ ಅವ್ರ ಜಮೀನಾಗ್ಲಿ, ಮನೆಗಳಾಗ್ಲಿ, ಅಥವಾ ಅವ್ರ ಮಕ್ಳಿಗಾಗ್ಲಿ ಒಂದು ಅನುಕೂಲ ಆಗ್ಲಿ ಏನೂ ಆಗಲ್ಲ. ಈ ತರದ ಪರಿಸ್ಥಿತಿ ಬಂದದೆ ನೋಡಿ. ಭ್ರಷ್ಟಾಚಾರ ಮಾಡುವಂಥವ್ರು ನಿಮಗೆ ಈ ಸರಿ ರಾತ್ರಿಲಿ ನಾವು ಕೇಳ್ಕೊತೀವಿ. ಈಗ ಸರಿ ಸುಮಾರು ಎಂಟೂವರೆ ಒಂಬತ್ತು ಗಂಟೆ ರಾತ್ರಿ, ಇನ್ನೂ ಜಮೀನ್ ಹತ್ರನೇ ಇದೀವಿ. ನನ್ನ ಹೆಸರು ಪ್ರೇಮ್ ಕುಮಾರ್ ಅಂತ, ಮಂಡ್ಯ ಡಿಸ್ಟ್ರಿಕ್ಟ್ ಶ್ರೀರಂಗಪಟ್ಟಣ ತಾಲೂಕು ನೇರಳಿಕೆರೆಯವರು. ಯಾಕೆ ಹೇಳ್ತಿದೀವಿ ಅಂದ್ರೆ, ಇಷ್ಟೊತ್ತೊಂದು ರಾತ್ರಿಲೂ ನಾವು ನನ್ನಂತ ಸಾವಿರಾರು ಲಕ್ಷಾಂತರ ಜನ ರೈತರು ಇಡೀ ಕರ್ನಾಟಕದಲ್ಲಿ, ದೇಶದಲ್ಲಿ ಒಂದಲ್ಲ ಒಂದು ರೀತಿನಲ್ಲಿ ಕಷ್ಟಪಡ್ತಾನೆ ಅವ್ರೆ. ಅದು ಬೆಳಿಗ್ಗೆ ಆಗಿರ್ಬೋದು, ಹಗಲಾಗಿರ್ಬೋದು, ಕತ್ಲೆ ಆಗಿರ್ಬೋದು, ಬಿಸಿಲು, ಮಳೆ, ಗಾಳಿ, ಚಳಿ ಏನಾದ್ರೂ ಆಗಿರ್ಬೋದು. ಈಗ ನಿನ್ನೆ ಆಗಿರೋ ಅದ್ಯಾವುದೋ ಫೆಂಗಲ್ ಚಂಡಮಾರುತ ಅಂತ ಏನ್ ಬಂತು, ಇದಕ್ಕೆ ಕಮ್ಮಿ ಅಂದ್ರೂ ಸಾವಿರಾರು ಕೋಟಿ ಲಾಸು ರೈತರದು. ಬೇರೆಯವ್ರದ್ದು ಲಾಸ್ ಆಗಿರ್ಬೋದು, ಆದ್ರೆ ಇಲ್ಲಿ ಜಾಸ್ತಿ ಹೊಡೆತ ತಿನ್ನುವಂಥದ್ದು ಯಾಕೆ ಅಂದ್ರೆ, ಭೂಮಿ ಮೇಲೆ ಅಥವಾ ಹೊಲದಲ್ಲಿ ಬೆಳೆಯುವಂತ ಫಸಲು ಏನಿದೆ ಇದಕ್ಕೆ ಯಾವುದೇ ಸೇಫ್ಟಿ ಇಲ್ಲ. ಮಳೆ ಬರ್ಲಿ, ಬಿಸಿಲು ಬರ್ಲಿ, ಚಳಿ ಬರ್ಲಿ, ಅದು ಹಂಗೆ ಹೋಯ್ತದೆ. ಪ್ರಕೃತಿ ಮಧ್ಯದಲ್ಲೇ ಇದೆ. ಯಾರೋ ಒಬ್ರು ಶಶಿ ಅಂತಂದು ಚೆನ್ನಾಗಿ ಹೇಳಿದ್ರು, ನಮ್ಮ ಎಂ ಎಸ್ ಸಿ ಅಗ್ರಿಕಲ್ಚರ್ ಮಾಡಿದ್ರು, ಬಿಗ್ ಬಾಸ್ ಬಂದಿದ್ರು ಅವರು.
ಆ ಏನಿದೆ ಈ ಕೃಷಿ ಚಟುವಟಿಕೆ ಅನ್ನೋದು ಪ್ರಕೃತಿಯೊಂದಿಗೆ ಆಡೋ ಜೂಜಾಟ ಅಂತ ಅಂದ್ಬಿಟ್ಟು ತುಂಬಾ ಚೆನ್ನಾಗಿ ಹೇಳಿದ್ರು. ನೋಡಿ, ಇಷ್ಟೊತ್ತಲ್ಲಿ ಬಂದೀವಿ. ನಮ್ಮ ಹುಡ್ಗಂಗೆ ಯಾವ್ದೋ ಒಂದು ಹಾವು ಪೇಪರ್ ಒಳಗೆ ನಡ್ಕೊಂಡು ಹೋಯ್ತಿದ್ನಂತೆ, ಮೇಲ್ ಕಾಲಿಟ್ಟವನೇ, ಅಲ್ಲಿ ಒಳಗಡೆನೆ ಹಾವು ಸಿಕ್ಕದೆ ಕಾಲಲ್ಲಿ. ಆದ್ರೂ ನಾವು ಏನು ಮಾಡೋಕ್ಕಾಗಲ್ಲ, ಈಗ ಪೈರ್ನೆ ಟಿವಿ ಅದು ಉಳಿಸ್ಕೊಳ್ಳೇಬೇಕು, ಹಂಗಾಗಿ ಔಷಧಿ ಹಾಕ್ತಿದ್ವಿ. ಯಾತಕ್ಕೆ ಇಷ್ಟು ಹೇಳ್ತಿದ್ದೀನಿ ಅಂತಂದ್ರೆ, ದಯವಿಟ್ಟು ಯಾವ್ದಾರು ರೈತರು ಅಥವಾ ಕಾರ್ಮಿಕರು, ಬಡವರು, ದೀನರು, ದಲಿತರು ಯಾರಾದ್ರೂ ಒಂದು ಇಲಾಖೆಗಳಿಗೆ ಬತ್ತು ಅಂತಂದ್ರೆ ಅವ್ರಿಗೆ ಎದ್ ನಿಂತು ಅವ್ರಿಗೇನು ಗೌರವ ಕೊಟ್ಟು ಕೊಟ್ಟು ಅವ್ರ ಕೆಲಸ ಏನದೆ ಅದನ್ನ ಮಾಡ್ಕೊಡಿ. ದುಡ್ಡುಗಂತೂ ಡಿಮ್ಯಾಂಡ್ ಮಾಡಬೇಡಿ. ಇರೋರು ಕೊಡ್ತಾರೆ ಅವ್ರ ಕೆಲಸ ಆಗ್ಲಿ ಅಂತ, ಇಲ್ದೇ ಇರೋರು ಭಾರಿ ತೊಂದರೆ ಅನುಭವಿಸ್ತಾರೆ. ಈಗ ನಾವೇ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿದೀವಿ. ಬೆಳಿಗ್ಗೆ ನಿನ್ನೆ ಊದಿರೋ ಮಳೆಗೆ ನೈಟ್ ಆನ್ ನೈಟ್ ಒಂದ್ ಎಕರೆ ತೊಂಡೆಕಾಯಿ ಮಡಿ ಬಿದೋಗ್ಬಿಟ್ಟದ ನಮ್ದೇನೆ. ಅದು ಕಮ್ಮಿ ಅಂದ್ರೆ ಲಕ್ಷಾಂತರ ರೂಪಾಯಿ ದುಡ್ಡಾಗುವಂಥದ್ದು ಹೋಯ್ತು ಅದು. ಈಗ ಅದನ್ನ ನಾವು ಕಟಾವ್ ಮಾಡ್ಬೇಕು ಅಂತಂದ್ರೆ ಏನ್ ಬಿದೋಗದೆ ಆ ಫಸಲ್ನ ಹೊಲದಿಂದ ಆಚೆಗೆ ಹಾಕ್ಬೇಕು ಅಂದ್ರೆ ಹತ್ತಾರು ಸಾವಿರ ರೂಪಾಯಿ ಆಳುಗಳು ಕೊಡ್ಬೇಕು. ಹಸ ಮಾಡ್ಬೇಕು ಅಂತಂದ್ರೆ, ಕ್ಲೀನ್ ಮಾಡ್ಬೇಕು ಅಂದ್ರೆ, ಇನ್ನು ಅದ್ರಲ್ಲಿ ಹೊಸದಾಗಿ ಫಸಲು ಮಾಡಿ ಬಂಡವಾಳ ಹಾಕಿ ಅದರಿಂದ ಆದಾಯ ಮಾಡ್ಬೇಕು ಅಂದ್ರೆ ನಾವು ಇನ್ನು ಎಷ್ಟು ದಿವಸ ಬೇಕು? ಈ ಥರದ್ದೆಲ್ಲ ಆದ ರೈತರ ಸಮಸ್ಯೆ ಅರ್ಥ ಮಾಡ್ಕೊಂಡು ಯಾರು ಭ್ರಷ್ಟಾಚಾರಗಳು ಮಾಡ್ತೀರಿ, ಸಾಕು ಮಾಡ್ರಿ. ಈಗಲೇ ಕೋಟ್ಯಾಂತರ ರೂಪಾಯಿ, ಹತ್ತಾರು ಕೋಟಿ, ನೂರಾರು ಕೋಟಿ, ಸಾವಿರಾರು ಕೋಟಿ ಅದೇ, ಕಂಟ್ರೋಲ್ ಮಾಡಿ ಸಾಕು. ನಾವಿಲ್ಲಿ ದಿನಕ್ಕೆ ಇನ್ನೂರು, ಮುನ್ನೂರು, ಐನೂರು, ಸಾವಿರ ದುಡಿಯುವಂತವ್ರೆ ರಾಜರ ತರ ಜೀವನ ಮಾಡ್ಬೇಕಾದ್ರೆ ನಿಮ್ಗೆ ಯಾಕ್ರ ಮುಂಡ ಮಕ್ಳಿಗೆ ಸಾವಿರಾರು ಕೋಟಿ? ರೈತರಿಗೆ ಹೆಲ್ಪ್ ಆಗುವಂತ ಕೆಲಸ ಮಾಡಿ. ಇನ್ ಜಾಸ್ತಿ ಹೇಳಿದ್ರೆ ನಮ್ಗೇನೆ ಬೇಜಾರಾಯ್ತದೆ, ನಿಮ್ಗೆಲ್ಲ. ಅಸಹ್ಯ ಹಿಡಿದು ಬಿಟ್ಟದ ನಮ್ಗೆ. ದಿನಾನಿತ್ಯ ಟಿವಿ ನೋಡ್ತು ಅಂತಂದ್ರೆ ಅವ್ರದ್ದು ಭ್ರಷ್ಟಾಚಾರ, ಇವ್ರದ್ದು ಸೈಟ್ ಹಗರಣ, ಅವ್ರದ್ದು ಮೂಡ ಹಗರಣ, ಇನ್ನೊಬ್ರದ್ದು ವಾಲ್ಮೀಕಿ ಹಗರಣ, ಮತ್ತೊಬ್ಬಂದೇನೋ ನೂರು ಕೋಟಿ ಆಯ್ತು, ಇನ್ನೊಬ್ರದ್ದು ಐನೂರು ಕೋಟಿ ಹೊಡೆದ್ರು, ಇನ್ಯಾರೋ ಇಡಿಯವರು ಹಿಡ್ಕೊಂಡು ಹೋದ್ರು, ಇನ್ಯಾರೋ ಆ ಲೋಕಾಯುಕ್ತರು ಬಲಕ್ ಬಿದ್ರು, ಬರೀ ಇದೇ ಆಗ್ಬಿಡ. ಇನ್ಯಾರೋ ಪೈಪಲ್ಲಿ ಊತಿದ್ರು, ಇನ್ಯಾರೋ ಚೀಲದಲ್ಲಿ ಊತಿದ್ರು, ಹಾಸಿಗೆ ಅಡಿಲ್ ಮಡಗಿದ್ರು, ಭೂಮಿ ಒಳಗೆ ಹಾಕಿದ್ರು, ಬಾತ್ರೂಮಲ್ಲಿ ಊತಾಕಿದ್ರು ದುಡ್ಡು, ಚಿನ್ನ, ಒಡವೆ. ಆ ಹೆಂಡತಿ ಹೆಸ್ರಲ್ಲಿ ನೂರು ಕೋಟಿ, ಮಕ್ಳ ಹೆಸ್ರಲ್ಲಿ ಐನೂರು ಕೋಟಿ, ಆಲೆ ಸ್ಕೂಲು ಸಾವಿರಾರು ಕೋಟಿ. ಸ್ಕೂಲೊಂದು ಓಪನ್ ಮಾಡಿರೋದು ಇಪ್ಪತ್ತೈದು ವರ್ಷ. ನಮ್ಕಿಂತ ಚಿಕ್ಕ ಹುಡುಗರಾಗಿರ್ತಾರೆ, ಹೆಣ್ಮಕ್ಳು, ಗಂಡ್ಮಕ್ಳು, ರಾಜಕಾರಣಿಗಳ ಮಕ್ಳು, ಅಧಿಕಾರಿಗಳ ಮಕ್ಳು. ಅವ್ರಿಗೆ ನೂರು ಕೋಟಿ, ಇನ್ನೂರು ಕೋಟಿ ಇನ್ವೆಸ್ಟ್ ಮಾಡಿ ದೊಡ್ಡ ದೊಡ್ಡ ಸ್ಕೂಲು, ಕಾಲೇಜು, ಏನ್ ಅವ್ರದ್ದು ಕೋಟ್ಯಾಂತರ ರೂಪಾಯಿ ಐಷಾರಾಮಿ ಕಾರ್ಗಳು ಓಡಾಡೋ ಗಂಡು ಮಕ್ಳು ಜೊತೆಲಿ ಹೆಣ್ಮಕ್ಳಿಗೆ, ಕೆಲವ್ರಿಗೆ ಗಂಡು ಮಕ್ಳಿಗೆ ಒಂದು ನಾಲ್ಕಾರು ಹೆಣ್ಮಕ್ಳು, ಯಾವ್ಯಾವ ಪಬ್ಬು ಬಾರು ಎಲ್ಲೆಲ್ಲಿ ಕೇಳ್ತೀರಿ ಅವ್ರದೇ ಅವ್ರದೇ ಅವ. ಫುಲ್ ಜಾಲಿ ಮಾಡ್ಕೊಂಡು ಕಾಲ ಕಳೀತಾವ್ರೆ. ನಾವು ನೋಡಿದ್ರೆ ಇಷ್ಟೊತ್ತಲ್ಲಿ ಬಡವ್ರ ಮಕ್ಕಳು ಇಲ್ಲೇ ಸಾಯ್ತಾ ಇದೀವಿ ಇನ್ನೂ ಹೊಲದಲ್ಲಿ. ಆ ಇನ್ ಜಾಸ್ತಿ ಹೇಳಲ್ಲ. ರೈತರಿಗೆ ಎಲ್ಲೇ ಬಂದ್ರು ಅವ್ರಿಗೊಂದು ಹೆಲ್ಪ್ ಮಾಡಿ. ಮೊನ್ನೆ ಸುದೀಪ್ ಅವರು ಬಿಗ್ ಬಾಸ್ ಅಲ್ಲಿ ತುಂಬಾ ಚೆನ್ನಾಗಿ ಹೇಳಿದ್ರು, ಯಾರೊಬ್ರು ನನಗೆ ಸುಸ್ತಾಯ್ತು, ನನಗೆ ಆರೋಗ್ಯ ಸರಿ ಇಲ್ಲ, ನನ್ನ ಕೈಲಿ ಆಯ್ತಿಲ್ಲ, ನಾನು ಆಟ ಆಡೋಕ್ ಆಗುಲ್ಲ ಅಂತ ಅಷ್ಟೆಲ್ಲ ಬಿಗ್ ಆಪರ್ಚುನಿಟಿ ಕೊಟ್ಟು ಬಿಗ್ ಬಾಸ್ ಕಳ್ಸಿದ್ರು ಕೂಡ, ಜನ ಓಟಾಗಿದ್ರು ಕೂಡ ಅವ್ರು ಆಡಕ್ ಆಗಲ್ಲ ಅಂದ್ರೆ ಪಾಪ ಅವರ ಪ್ರಾಬ್ಲಮ್ ಏನಿತ್ತೋ. ಆದ್ರೆ ಆ ಮಧ್ಯದಲ್ಲಿ ಸುದೀಪ್ ಸೂಪರ್ ಆಗಿ ಹೇಳ್ತಾರೆ ಒಂದ್ ಮಾತ, ಏನು ಅಂತಂದ್ರೆ, ನಮ್ಗೆ ಈಗ ಆರೋಗ್ಯ ಕೆಟ್ಟದೆ, ಇನ್ನೊಂದಾಗದೆ ಮತ್ತೊಂದಾಗದೆ ಅಂತ ಇಷ್ಟೊಂದು ದೊಡ್ಡ ಅವಕಾಶ ಸಿಕ್ಕಿರೋದನ್ನ ಬಿಟ್ಬಿಟ್ಟು ಹೊಂಟೋಯ್ತಿದೀವಿ ಅಂತಂದ್ರೆ, ಇದೇ ರೀತಿ ಏನಾದರೂ ರೈತರು ಯೋಚನೆ ಮಾಡಿದ್ರೆ, ನನಗೆ ಮೈ ಕೈ ಹುಷಾರಿಲ್ಲ, ನಡ ನೋಯ್ತಾದೆ, ತಲೆ ನೋಯ್ತಾದೆ ಅಂತ ಗೋಧಿ ಬೆಳೆಯೋರು, ರಾಗಿ ಬೆಳೆಯೋರು, ಭತ್ತ ಬೆಳೆಯೋರು, ಕಬ್ಬು ಬೆಳೆಯೋರು ಏನಾರ ನಿಲ್ಲಿಸ್ತು ಅಂತಂದ್ರೆ ನಮ್ಗಳ ಪರಿಸ್ಥಿತಿ ಎಲ್ಲ ಏನು ಅಂತ ತುಂಬಾ ತೂಕವಾದಂಥ ವ್ಯಾಲ್ಯೂಬಲ್ ಆಗಿರುವಂತ ಒಂದು ಮಾತು ಹೇಳ್ತಾರೆ. ಯಾಕೆಂದ್ರೆ ರೈತರ ಕಾಯಕ ಆ ಥರ ಇದೆ. ತನ್ನನ್ನು ಸಾಕೊಂಡು ಎಲ್ರಿಗೂ ಸಾಕುವಂತ ಒಂದು ಕೆಲಸ ಏನಾದ್ರೂ ಭೂಮಿ ಮೇಲೆ ದೇವರು ಒಂದು ಅವಕಾಶ ಕೊಟ್ಟವನೆ ಅಂದ್ರೆ ಅದು ರೈತರಿಗೆ ಮಾತ್ರ. ಅವ್ರಿಗೆ ಅವಮಾನ ಆಗೋದು, ನೋವು ಆಗೋದು, ಹಿಂಸೆ ಕೊಡುವಂತ ಕೆಲಸ ಮಾಡಬೇಡಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಆಗಿರಿ ಅಂತ ಕೇಳ್ಕೊಳ್ತಾ ಈ ಮೂಲಕ ನಾನು ಮಾತು ಮುಗಿಸಿದ್ದೀನಿ. ಪ್ರೇಮ್ ಕುಮಾರ್ ನೇರಳಿಕೆರೆ, ಮಂಡ್ಯ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ರೈತ ದೇವೋಭವ. ನಮಸ್ಕಾರ.